ಹಣ್ಣಿತ್ತು, ಹಣ್ಣು.
Hi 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 friends friends ಇದು ಸಂಡೇ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಏನೆಲ್ಲ ಆಯಿತು ಅನ್ನೋದನ್ನು ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
Hi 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 friends, happy Sunday.
ಬೆಳಗ್ಗೆ ಇವತ್ತು ಲೇಟಾಗಿಯೇ ಎದ್ದಿದ್ದು, Sunday ಅಂದ್ರೇ ಲೇಟಾಗಿ ಎದ್ದೇಳೋದು ನಾವು.
ಮಾಡ್ತಾ
ಇವತ್ತು ಪೂಜೆ ಎಲ್ಲ ಆಗಿ ಆಮೇಲೆ ಟಿಫನ್ನು ಮಾಡೋಣ ಅಂತ ಫಸ್ಟು ಕಸ ಎಲ್ಲ ಗುಡಿಸಿ ಹೊರಗೆಲ್ಲ ರಂಗೋಲಿ ಹಾಕಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್.
ಕಸ ಗುಡಿಸಿ ನೆಲ ಎಲ್ಲ ಒರೆಸಾಗಿದೆ. ಇವತ್ತು ಭಾನುವಾರ ಲೇಟಾಗಿ ಎದ್ದಿದ್ದೀನಿ. ಇಲ್ಲಿ ಕೂಡ ನೆಲ ಒರೆಸಿ ಆಗಿದೆ. ಈಗ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಟಿಫನ್ ಮಾಡ್ತೀನಿ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಪೂಜೆ ಎಲ್ಲ ಟಿಫನ್ ಮಾಡಬೇಕು.
ಫ್ರೆಂಡ್ಸು, ಸ್ನಾನ ಪೂಜೆ ಎಲ್ಲ ಆಯಿತು.
ಮಾಡ್ತೀನಿ.
ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು.
ನನ್ನ ಮಗ ಮಾಡ್ತಿದ್ದ, ಹೋದ ಅವನು ಆಟ ಆಡೋಕ್ಕೆ.
ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ ಆ್ಯಕ್ಚುಲಿ.
ಮ್ಯಾಗಿ ಮಾಡು ಅಂದ.
ಪಾಪ ಒಂದು ವಾರ ಆಯಿತು.
ಮ್ಯಾಗಿ ಎಷ್ಟು ಮ್ಯಾಗಿ ಯಾರು ಮಾಡಲ್ಲ, ಮ್ಯಾಗಿ ನನಗೆ ಇಷ್ಟ ಇಲ್ಲ.
ಸಂಜೆ ಹೋಗೋದು ಬೆಳಗ್ಗೆ ಬರೋದಾಗಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಅಲ್ಲಿ ಮನೆ ಕಟ್ತಾ ಇದ್ದೀವಲ್ವ, ಅಲ್ಲೇ ವರ್ಕ್ ಮಾಡಿಸ್ತಾ ಇದ್ದಾರೆ.
ಎಲ್ಲ
ನನ್ನ ಮಗನಿಗೆ ಟಿಫನ್ ಮಾಡು ಅಂತ ಹೇಳಿದೆ, ಅವನು ಹ್ಞೂ ಮಾಡ್ತೀನಿ ಅಂದ. ಯಾರೋ ಕರೆದ್ರು ಆಟ ಆಡೋಕ್ಕೆ ಆಟ ಆಡೋಕ್ಕೆ ಹೋಗಿದ್ದಾನೆ. ಈಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಏನಂದರೆ ಮ್ಯಾಗಿ ಮಾಡು ಅಂತ ಹೇಳಿದ.
ಮ್ಯಾಗಿ ಮಾಡು ಅಂತ ಹೇಳಿದೆ, ಮಾಡ್ತಾಯಿದ್ದೀನಿ.
ನಂಗೆ ಮ್ಯಾಗಿ ಇಷ್ಟ ಇಲ್ಲ,
ಇದೆಲ್ಲ ತೆಗೆದಿಟ್ಕೊಂಡಿದ್ದೆ ನಿನ್ನೆ ತೆಗೆದಿದ್ದು
ಹಾಗಾಗಿ ರವೆ ಮ್ಯಾಗಿ ಮಿಕ್ಸ್ ಮಾಡಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ.
ಎಲ್ಲ ತೆಗೆದಿಟ್ಟು ಫ್ರೆಂಡ್ಸ್ ಎಲ್ಲ ನೋಡಿ
ಇದೆಲ್ಲ ಅವನೇ ಕಟ್ ಮಾಡಿ ಇಟ್ಟಿದ್ದಾನೆ, ನಾನು ಮಾಡ್ತೀನಿ ಅಂದ.
ಕಟ್ ಮಾಡಿ ನಾನು ಮಾಡಿ ಅಂತ ಅಂದು
ಆಟ ಆಡೋಕ್ಕೆ ಹೋಗಿದ್ದಾನೆ, ಈಗ ನಾನೇ ಮಾಡ್ತಾಯಿದ್ದೀನಿ.
ಆಟ ಆಡೋಕ್ಕೆ ಹೋದ.
ಸೇಮು ಉಪ್ಪಿಟ್ಟು ಮಾಡಿ ಮಾಡಿದ ಥರನೇ ಮಾಡ್ತಾಯಿದ್ದೀನಿ.
ಇವಾಗ ನಾನು ಮಾಡ್ತಾಯಿದ್ದೀನಿ.
ಮ್ಯಾಗಿ ಮಸಾಲಾನ ಹಾಕ್ತಾಯಿದ್ದೀನಿ. ಮ್ಯಾಗಿ ಎಲ್ಲ ಇದೇನೋ ಇದೆ ತೋರಿಸ್ತೀನಿ ನೋಡಿ. ಇವಾಗ ಬಂದ ನನ್ನ ಮಗ, ನಾನು ಮಾಡ್ತೀನಿ ಅಂತ ಇವಾಗ ಬಂದಿದ್ದಾನೆ.
ಈಗ ಹಾಕದಂತ ತಡಿ ಅಮ್ಮ, ಹಂಗೆ ಇಡ ತೋರ್ಸು.
ನೋಡ್ಬೋದು ಫ್ರೆಂಡ್ಸ್. ಮ್ಯಾಗಿ ಮಸಾಲ ಹಾಕು ಹಾಕು ಅಂತಿದ್ದ, ನಾನು ಈಗೆಲ್ಲ ಆಮೇಲೆ ಹಾಕೋದು ಅಂತಿದ್ದೆ. ನೋಡಿ, ಇದು ತೊಗೊಂಡು ಬಂದಿದ್ವಿ.
ಒಂದು
ಇದರಲ್ಲಿ ಎಷ್ಟೋ ಪೀಸಸ್ ಇತ್ತು, ಎರಡು ನಾಲ್ಕು ಆರು ಎಂಟೇನೋ ಇರುತ್ತೆ.
ಮೊಸರು
ಈಗ ಟೂ ಟೈಮ್ಸ್ ಮಾಡಿದ್ದೀವಿ. ನಾನು ಅದರಲ್ಲಿ ಎರಡು ಬರುತ್ತಲ್ವ, ಎರಡು ಅಷ್ಟೇ ತೊಗೊಳ್ತೀನಿ. ಎರಡು ಅದು ಮ್ಯಾಗಿ ತೊಗೊಳ್ತೀನಿ ಮತ್ತು ಸ್ವಲ್ಪ ರವೆ ಇಲ್ಲಾಂದರೆ ಶಾವಿಗೆನ ಹಾಕಿಬಿಟ್ಟು ಮಾಡ್ತೀನಿ. ತುಂಬಾ ರುಚಿಯಾಗುತ್ತೆ. ಬರೀ ನಮಗೆ ಮ್ಯಾಗಿ ಇಷ್ಟ ಇಲ್ಲ ಅಂದರೆ ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಸಾಕು. ರವೆ ರವೆ ಉಪ್ಪಿಟ್ಟು ಎರಡು ರವೆನ ತೊಗೊಂಡಿದ್ದೆ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಿನ್ನೆ ರೇಷನ್ ತಂದಿದ್ದೆ ಅಂತ ಹೇಳಿದ್ನಲ್ವ, ಕಿರಾಣಿ ಎಲ್ಲ, ಅವನ್ನೆಲ್ಲ ಎತ್ತಿಟ್ಟಿಲ್ಲ, ಆಮೇಲೆ ತೆಗೆದಿಟ್ರೆ ಆಯಿತು ಅಂತ ಹಾಗೆ ಬಿಟ್ಟಿದ್ದೆ.
ಐದು ಡಬ್ಬಿ ತೊಗೊಂಡಿದ್ದೆವು ಲಾಸ್ಟ್ ಟೈಮು. ಇನ್ನೊಂದು ಸ್ವಲ್ಪ ಇದೆ, ಎರಡು ತೊಗೊಂಡು
ಮತ್ತು ಇವಾಗ ನನಗೆ ರವೆ ಬೇಕಿತ್ತು, ಆ ರವೆನ ತಗೊಳ್ತಾ ಇದ್ದೀನಿ.
ನಮ್ಮ ಮನೆಗೆ ತಿಂಗಳಿಗೆ ಏನೆಲ್ಲ ಬೇಕು ತೊಗೊಳ್ತೀನಿ.
ಸಾಸಿವೆ, ಮೆಂತ್ಯ, ಏನೆಲ್ಲ ಬೇಕಾಗುತ್ತೆ ಮೆಂತ್ಯ,
ತಿಂಗಳಿಗಂತಲ್ಲ, ಒಂದು ತಿಂಗಳವರೆಗೂ ಆಗುತ್ತೆ. ಮೆಂತೆ, ಜೀರಿಗೆ, ಸಾಸಿವೆಯಿಂದ ಹಿಡಿದು ಸೋಪು, ಆಯಿಲು, ಸಕ್ಕರೆ ಪ್ರತಿಯೊಂದೂ, ಮತ್ತು ಕಾಳುಗಳು, ಬೇಳೆಗಳು ಎಲ್ಲ ನಾನು ಕಾಳು ಬೇಳೆಗಳನ್ನು ಅರ್ಧ ಅರ್ಧ ಕೆ ಜಿ ತೊಗೊಳ್ತೀನಿ.
ಸೋಪು, ಸೋಪಿನ ಪುಡಿ, ಶಾಂಪೂ, ಕಂಫರ್ಟು ಬೇರೆ ಬೇರೆ ತರ್ತಿದ್ವಿ.
ತುಂಬ ದಿನ ಇಟ್ಟರೆ ಹುಳ ಆಗುತ್ತೆ ಅಂತ.
ಇವತ್ತು ಎಲ್ಲ ಒಂದರಲ್ಲೇ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ.
ಇವಾಗ ರವೆ ಬೇಕಿತ್ತು, ಹಾಗಾಗಿ ಮೇಲಿರೋವೆಲ್ಲ ಎತ್ತಿಟ್ಟು ರವೆ ತೊಗೊಳ್ತಾ ಇದ್ದೀನಿ.
ಇವಾಗ ರವೆ ಬೇಕು ನನಗೆ.
ನಾನು ಯೂಸ್ ಮಾಡೋದು ರಿನ್ ಸೋಪು. ಹಾಗೆ ಸರ್ಫ್ ಎಕ್ಸೆಲ್ಲು ಸೋಪಿನ ಪುಡಿ ತಂದಿದ್ದೀನಿ. ರಿನ್ನು ತೊಗೊಳ್ತೀನಿ, ಸರ್ಫ್ ಎಕ್ಸೆಲ್ಲು ತೊಗೊಳ್ತೀನಿ, ವೀಲು ಎಲ್ಲ ಮಿಕ್ಸು ಇರುತ್ತೆ.
ರವೆ, ಪೇಸ್ಟು ಎಲ್ಲ ಬೇಕಾಗಿರುತ್ತೆ.
ಮತ್ತು ಪೇಸ್ಟ್ ಬಂದುಬಿಟ್ಟು ಡಾಬರ್ ರೆಡ್ ಬರುತ್ತಲ್ಲ, ಅದೇ ಜಾಸ್ತಿ ಯೂಸ್ ಮಾಡೋದು.
ಸೋಪು ಸ್ವಲ್ಪ ಸ್ವಲ್ಪ ಇದೆ. ಹೋದಾಗ ಒಂದು ಸಲ ತೊಗೊಂಡ್ಬಿಡೋಣ ಅಂತ ಇದನ್ನು ಮರ್ತು ಬಂದುಬಿಟ್ಟಿದ್ದೀನಿ. ಪಾತ್ರೆ ತೊಳೆಯೋ ಸೋಪು ಒಂದೇ ಇದೆ.
ಮತ್ತೊಂದೇನು ಮರ್ತುಬಿಟ್ಟಿದ್ದೀನಿ ಅಂದರೆ ಪಾತ್ರೆ ತೊಳೆಯೋ ಸೋಪೇ ತಂದಿಲ್ಲ.
ಮರ್ತು
ಪಾತ್ರೆ ತೊಳೆಯೋ ಸೋಪ್ ಬಿಟ್ಟು ಬಂದುಬಿಟ್ಟಿದ್ದೀನಿ, ನೆನಪೇ ಆಗಿಲ್ಲ. ಇವೆಲ್ಲ ತೊಗೊಂಡು ಬಂದಿದ್ದೀನಿ, ಶಾಂಪೂಯಿಂದ ಹಿಡಿದು ಕಂಫರ್ಟು ಪ್ರತಿಯೊಂದು ಶಾ ಮತ್ತು ಪಾತ್ರೆ ತೊಳೆಯೋ ಸೋಪ್ ಅಂತ ತಂದಿಲ್ಲ.
ಇದರಲ್ಲಿ
ಬನ್ನಿ, ನನ್ನ ಮಗ ನೋಡಿ ಏನು ಮಾಡ್ತಿದ್ದಾನೆ. ಇವಾಗ ಮಸಾಲಾನ ಹಾಕ್ತಾ ಇದ್ದಾನೆ.
ಇನ್ನೊಂದು ಕಟ್ ಮಾಡು, ಇನ್ನೂ ಸ್ವಲ್ಪ ನೀರು ಹಾಕಲಿ. ಇಲ್ಲಿ ಕಟ್ ಮಾಡಿ, ಇಲ್ಲೇ ಕಟ್ ಮಾಡು ಅದು ಮೆಸಿ.
ಹಾಗೆ ಕಿರಾಣಿ ಸಾಮಾನನ್ನು ತೆಗೆದಿಡ್ತಾ ಇದ್ದೆ.
ಎಂಟುನೂರ ಐವತ್ತು ರೂಪಾಯಿ ಅಂತೆ ಫ್ರೆಂಡ್ಸ್.
ಸ್ವಲ್ಪ ನಾನು ನನ್ನ ಮಗನ ಹತ್ರ ಹೋಗ್ತಾ ಇದ್ದೀನಿ, ಹಾಗಾಗಿ ಡ್ರೈ ಫ್ರೂಟ್ಸು ತೊಗೊಂಡು ಬಂದಿದ್ದೀನಿ.
ಕಾಲು ಕೆ ಜಿ ರೇಟ್ ಎಲ್ಲ
ಬಾದಾಮು, ಗೋಡಂಬಿ, ದ್ರಾಕ್ಷಿ ಸ್ವಲ್ಪ ಸ್ವಲ್ಪ ಇದೆ ಏನೋ ಮನೆಯಲ್ಲಿ.
ಇದು ನೂರ ತೊಂಬತ್ತು ಅನಿಸುತ್ತೆ.
ಚಿಕ್ಕ ಮಗನ ಹತ್ರ ಹೋಗಬೇಕಲ್ವ, ಸ್ವಲ್ಪ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಇವನ್ನೆಲ್ಲ ತೊಗೊಂಡು ಬಂದಿದ್ದೀನಿ.
ಮಿಕ್ಸ್ ಅರ್ಧ ಕೆ ಜಿ ಕಾಲು ಕೆ ಜಿ ತೊಗೊಬಂದಿದ್ದೀನಿ.
ನೋಡ್ಬೋದು ನಮ್ಮ ಮನೆ ಕಿರಾಣಿ ಸಾಮಾನು. ಇನ್ನೂ ತರೋದಿದೆ, ನೆನಪಾಗಲ್ಲ ಅಲ್ಲಿ ಹೋದಾಗ ಬರೆದಿಟ್ಕೊಂಡಿರ್ತೀನಿ, ಆದರೂ ಕೆಲವೊಂದು ಬಿಟ್ಟಿರ್ತೀವಿ. ಇದು ಅರ್ಧ ಕೆ ಜಿ ತುಪ್ಪ ತೊಗೊಂಡಿದ್ದೀನಿ.
ಇದು ನೂರ ತೊಂಬತ್ತು.
ನಾನು ಪ್ರತಿ ತಿಂಗಳು ಅಂತ ಏನೂ ಇರಲ್ಲ, ಖಾಲಿ ಆದಾಗ ಒಂದು ಸರಿ ಹೋಗಿ ತರ್ತೀವಿ. ಒಂದೊಂದು ಖಾಲಿ ಆಗಿರುತ್ತೆ, ಇಲ್ಲೇ ಅಂಗಡಿಯಲ್ಲಿ ತೊಗೊತೀನಿ.
ಎಲ್ಲ ಸಕ್ಕರೆ, ಶೇಂಗಾ, ಅವಲಕ್ಕಿ, ರವೆ, ಬೇಳೆಗಳು, ಕಡಲೆಬೇಳೆ, ಹೆಸರುಬೇಳೆ, ಹೆಸರುಕಾಳು, ಶೇಂಗಾ ಬೀಜ, ಕಡಲೆ ಹಿಟ್ಟು, ಹಿಟ್ಟು,
ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು. ಸಕ್ಕರೆ ಅಂತೂ ನಮಗೆ ಜಾಸ್ತಿ ಯೂಸ್ ಮಾಡಲ್ಲ, ನಾನೊಬ್ಬಳೇ ಟೀ ಕುಡಿಯೋದು. ಸಕ್ಕರೆ ಹಾಕಿ ಪಾಯಸ ಸ್ವೀಟು ಜಾಸ್ತಿ ಮಾಡಲ್ಲ, ಹಾಕಿ ಮಾಡಿದರೂ ಬೆಲ್ಲನೇ ಹಾಕೋದು ನಾನು. ಹಾಗೆ ಕಡಲೆ ಹಿಟ್ಟು, ಶೇಂಗಾ ಬೀಜ, ಹೆಸರು ಕಾಳು, ಹೆಸರು ಬೇಳೆ, ಕಡಲೆಬೇಳೆ, ಕಡಲೆಕಾಳು, ಅವಲಕ್ಕಿ, ರವೆ ಒಂದಿಲ್ಲ ಅಂದರೆ ಆಗೋದಿಲ್ಲ.
ಚಪಾತಿ ಹಿಟ್ಟು ತಗೊಂಡಿದ್ದೀನಿ. ಎಲ್ಲ ಇದೆ ಸದ್ಯಕ್ಕೆ. ಉದ್ದಿನಬೇಳೆ ಎಲ್ಲ ಇದೆ.
ಪ್ರತಿಯೊಂದು ಬೇಕು ಅಲ್ವಾ. ಒಂದು ಕುಟುಂಬ ಸಂಸಾರ ಅಂದರೆ ಪ್ರತಿಯೊಂದು ಇರಲೇಬೇಕು.
ಎತ್ತಿಡ್ತೀನಿ.
ಅರಿಶಿನ ಪುಡಿ ನೋಡಿ ಒಂದು ಪ್ಯಾಕೆಟು, ಸಾಸ್ವೆ, ಜೀರಿಗೆ.
ಅರಿಶಿನ ಪುಡಿ ಮತ್ತು ಸಾಸ್ವೆ.
ನಾನು ಸಾಸ್ವೆ ಖಾಲಿ ಆಗಬಾರ್ದು ಮನೇಲಿ ಆ್ಯಕ್ಚುಲಿ, ಹಾಗಾಗಿ ಜಾಸ್ತಿನೇ ತಗೊಬಂದು ಇಟ್ಕೊಂಡಿರ್ತೀನಿ.
ಸಾಸ್ವೆನ ಖಾಲಿ ಆಗಬಾರ್ದು ಮನೆಯಲ್ಲಿ.
ಇನ್ನೂ ಇದೆ, ಬಟ್ ಇರಲಿ ಅಂತ ತೊಗೊಂಡು ಬಂದಿದ್ದೀನಿ.
ನಾನು ಸ್ವಲ್ಪನೇ ತಂದಿಟ್ಕೋಬೇಕು. ಹಾಗಾಗಿ ನಾನು ಹೋದಾದಾಗ ಹೋದಾಗಂತಲೇ ತಿಂಗಳು ತಂದಿಡ್ತೇನೆ.
ಮೆಂತ್ಯನೂ ಜಾಸ್ತಿ ಯೂಸ್ ಮಾಡ್ತೀವಿ, ಮೆಂತ್ಯ ಜೀರಿಗೆನೂ.
ಎರಡು ತಿಂಗಳ ಮೇಲೆ ಆಗುತ್ತೆ.
ಕಾಳುಗಳನ್ನೆಲ್ಲ ಡಬ್ಬಿಗಳನ್ನು ಕ್ಲೀನ್ ಮಾಡಿ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಇದು ಹಳೆಯದು, ಅಂದರೆ ಫಸ್ಟ್ ತಗೊಂಡಿರ್ತೀನಲ್ವ, ಸ್ವಲ್ಪ ಸ್ವಲ್ಪನೇ ನಾನು ಬಾಕ್ಸಿಗೆ ಹಾಕಿಟ್ಟಿರ್ತೀನಿ. ಇವೆಲ್ಲ ಉಳಿದಿರೋದು.
ಮತ್ತು ಹಳೆವು ಕಾಳುಗಳು ಏನಾದರೂ ಹುಳ ಆಗಿದ್ದರೆ ಅವನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಡಬ್ಬಿಗೆ ಹಾಕಿಡ್ತೀನಿ. ಇದು ಜೀರಿಗೆ ಇನ್ನು ಸ್ವಲ್ಪ ಕ್ಲೀನ್ ಮಾಡಿ ಡಬ್ಬಿಗೆ ಹಾಕಿಟ್ಕೊಳ್ತೀನಿ. ಫ್ರೆಂಡ್ಸು ನೋಡ್ಬೋದು, ನಮ್ಮದು ಮ್ಯಾಗಿ ಉಪ್ಪಿಟ್ಟು ರೆಡಿ ಆಯಿತು. ವಾವ್, ಚೆನ್ನಾಗಿ ಬಂದಿದೆ. ಸ್ವಲ್ಪ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ.
ರಾಗಿ ಮತ್ತು ರವೆ ಹಾಕಿ ಮಾಡಿರೋದು ನೋಡ್ಬೋದು.
ಮ್ಯಾಗಿನ ನಿಜವಾಗ್ಲೂ ನಂಗೆ ಇಷ್ಟ ಆಗಲ್ಲ ಮ್ಯಾಗಿ ಮಸಾಲ ಅವೆಲ್ಲ.
ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿದೆ.
ಈ ರೀತಿ ಮಕ್ಕಳಿಗೆ ಇಷ್ಟ ಅಲ್ವಾ? ನನ್ನ ಮಗನ ಇವನು ಅಷ್ಟೇ ಆಸೆ ಪಡ್ತಾನೆ, ಬಟ್ ತಿನ್ನಲ್ಲ. ಈ ರೀತಿ ಮಾಡಿದ್ರೆ ಇಷ್ಟಪಟ್ಟು ತಿಂತಾನೆ, ನನಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಯಾ ಮಕ್ಕಳು ಮ್ಯಾಗಿ ಅಂತ ಇಷ್ಟಪಡ್ತಾರೆ, ಜಾಸ್ತಿ ತಿನ್ನಬಾರ್ದು ಅಂತಾರೆ, ಬಟ್ಟು ಆವಾಗವಾಗ ಒಂದೊಂದು ಸರಿ ಮಾಡ್ಕೊಂಡು ತಿಂದರೆ ಏನೂ ಆಗಲ್ಲ ಅಲ್ವಾ? ಹಾಗಾಗಿ ನಾನು ಈ ರೀತಿ ಮ್ಯಾಗಿನ ಮಾಡಿದ್ದೀನಿ. ಮ್ಯಾಗಿ ಉಪ್ಪಿಟ್ಟು ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸು, ಇದು ಬಾರೆಹಣ್ಣು ತಿಂತಾಯಿದ್ದೀನಿ. ಇವಾಗ ಸೀಸನ್ ಅಲ್ವಾ, ಸಂತೆಗೆ ಹೋಗಿದ್ದೀನಿ ನಿನ್ನೆ, ಬಾರೆಹಣ್ಣು ತಂದಿದ್ದೆ ಒಂದು ಅರ್ಧ ಕೆ ಜಿ, ಅದನ್ನ ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಹಾಗಾಗಿ ಹೆಸರು ಕಾಳನ್ನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಹೆಸರು ಕಾಳು ಮತ್ತು ಬೆಂಡೆಕಾಯನ್ನು ಹಾಕಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗುತ್ತೆ. ಹೆಸರು ಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಬೆಂಡೆಕಾಯಿನೂ ತೊಳೆದಿಟ್ಟಿದ್ದೀನಿ, ಕಟ್ ಮಾಡಿ ಅದನ್ನ ಹುರ್ಕೊಂಡು ಸಾಂಬಾರು ಮಾಡಬೇಕು. ಮಧ್ಯಾಹ್ನದ ಅಡುಗೆ ನೋಡಿ ಸ್ಟಾರ್ಟ್ ಆಗಿದೆ. ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಹಾಗೆ ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಬೆಂಡೆಕಾಯಿನ ಹುರಿಬೇಕು. ಮಸಾಲೆಗೆಲ್ಲ ಹುರಿದು ಇಟ್ಕೊಂಡಿದ್ದೀನಿ. ಹೆಸರು ಕಾಳು ಕೂಡ ಬೆಂದಿದೆ ಫ್ರೆಂಡ್ಸ್. ಈಗ ಬೆಂಡೆಕಾಯಿನ ಹುರ್ಕೊಳ್ಳೋಣ. ಬೆಂಡೆಕಾಯಿನ ಹುರಿದು ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಸಾಂಬಾರು. ಬೇಯಿಸೋದೇನು ಬೇಡ ಒಂದು ಜಾಸ್ತಿ. ಹೆಸ್ರು ಕಾಳು ಬೇಯಿಸ್ಕೊಂಡಿದ್ದೀನಿ, ಇದನ್ನ ಹುರಿದು ಹಾಕಬೇಕು. ಹುರಿಲಿಲ್ಲ ಅಂದರೆ ಲೋಳೆ ಲೋಳೆ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಂಡು ಸಾಂಬಾರು ಮಾಡೋಣ, ತುಂಬ ಚೆನ್ನಾಗುತ್ತೆ. ಹೆಸರು ಕಾಳು ಜೊತೆ ಬೆಂಡೆಕಾಯಿ ಹಾಕಿ ಮಾಡಿದ್ರೆ, ಬೇಳೆ ಜೊತೆಗೂ ಹಾಕ್ತಾರೆ, ಹೆಸರು ಕಾಳು ಜೊತೆಗೂ ಚೆನ್ನಾಗಿರುತ್ತೆ. ಒಂಥರ ಚಪಾತಿಗೂ ರೊಟ್ಟಿಗೂ ಅನ್ನಕ್ಕೂ ಬರೋ ಹಾಗೆ ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ. ಈಗ ಮಸಾಲಾನ ರುಬ್ಕೊಳ್ತಾ ಇದ್ದೀನಿ. ಮಾಮೂಲಿ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹೇಳಿದೆ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದಾರಂತ ಹೇಳ್ತಾ ಇದ್ದೆ, ನಾವು ಮನೆ ಕಟ್ತಾ ಇದ್ದೀವಿ ಊರಲ್ಲಿ ಅಂತ.
ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಮನೆ ಕಟ್ಟೋ ಕೆಲಸನ. ತುಂಬ ದಿನ ಗ್ಯಾಪ್ ಕೊಟ್ವಿ, ಅಂದರೆ ನಾವು ಇಲ್ಲಿ ಮನೆ ಕಟ್ಟೋದು ಊರಲ್ಲಿ, ಹಾಗಾಗಿ ಅಲ್ಲಿ ನಿಂತ್ಕೊಂಡು ಮಾಡೋರು ಬೇಕಾಗುತ್ತೆ. ಅದರಲ್ಲೂ ಕೆಲಸಗಾರರಂತೂ ಬರೋದೇ ಇಲ್ಲ. ನಾವು ಹೇಳಿದಾಗ ಅವ್ರು ಬರೋಲ್ಲ, ಅವ್ರು ಬಂದಾಗ ನಾವು ಹೋಗೋಕ್ಕಾಗಲ್ಲ, ಹಾಗಾಗಿದೆ. ತುಂಬ ದಿನ ಅಂದರೆ ತುಂಬ ಒಂದು ಏಳೆಂಟು ತಿಂಗಳು ಗ್ಯಾಪ್ ಆಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಏನು ಕೆಲಸ ಮಾಡಿಸ್ತಾ ಇದ್ದಾರಂದರೆ, ನಾನು ಅಲ್ಲಿ ಹೋದರೆ ವಿಡಿಯೋ ಮಾಡ್ಕೊಳ್ತೀನಿ, ಬಟ್ ನಾನು ಹೋಗಿಲ್ಲ, ಮಕ್ಕಳು ಸ್ಕೂಲ್ ಇರೋದ್ರಿಂದ. ಅವರೇ ಸಂಜೆ ಹೋಗ್ತಾರೆ ಮತ್ತು ಬೆಳಗ್ಗೆ ಬರ್ತಾರೆ. ನಮ್ಮ ಅತ್ತೆ ಇದ್ದಾರಲ್ಲಿ, ನೈಟಲ್ಲಿ ಉಳ್ಕೊಳ್ತಾರೆ. ನೀರೆಲ್ಲ ಹಾಕಬೇಕಾಗುತ್ತಲ್ವ. ಇವಾಗ ಎಲ್ಲಿಗೆ ಬಂದಿದೆ ಅಂದರೆ ಗೋಡೆ ಎಲ್ಲ ಆಗಿದೆ. ಸಜ್ಜೆ ಬರುತ್ತಲ್ವ ಸುತ್ತಲೂ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕೆ, ಅದಕ್ಕೆ ಏನಂತಾರೆ, ಸಜ್ಜೆ ಥರ ಶೆಲ್ಫ್ ಬರುತ್ತಲ್ವ, ಅದನ್ನು ಕಟ್ಟಿದ್ದಾರೆ. ಅದಕ್ಕೆ ನಾ ದಿನಾಲೂ ನೀರು ಹಾಕಲೇಬೇಕು, ಗಟ್ಟಿ ಆಗಬೇಕು ಅಂದರೆ ನೀರು ಹಾಕಬೇಕು. ಹಾಗಾಗಿ ಬೆಳಗ್ಗೆ ಬರ್ತಾರೆ ಡ್ಯೂಟಿ ಮುಗಿಸ್ಕೊಂಡು, ಮತ್ತು ಊರಿಗೆ ಹೋಗ್ತಾರೆ ಸಂಜೆ. ಸಂಜೆ ಹೋಗಿ ನೀರು ಹೊಡೆದು ಮತ್ತು ಬೆಳಗ್ಗೆ ನೀರು ಹಾಕಿ ಮತ್ತು ಇಲ್ಲಿ ಬರ್ತಾರೆ. ಒಂದು ವಾರ ಹಿಂಗಾಯಿತು, ದಿನ ಓಡಾಡ್ತಾನೇ ಇದ್ದಾರೆ. ಎಷ್ಟು ಕಷ್ಟ ಅಲ್ವಾ ಫ್ರೆಂಡ್ಸ್, ಮನೆ ಕಟ್ಟೋದಂದರೆ ಸುಮ್ಮನೆ ಅಲ್ಲ. ಅದರಲ್ಲೂ ಅಲ್ಲೇ ಇದ್ದರೆ ಪರವಾಗಿಲ್ಲ, ಬೇರೆ ಊರಲ್ಲಿ ನಾವಿರೋದು. ಪಾಪ ಹಸ್ಬೆಂಡ್ಗೆ ತುಂಬ ಹೆವಿ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಕಷ್ಟಪಟ್ಟರೆ ಅಲ್ವಾ ಸುಖ. ನಾವು ಅಲ್ಲಿ ಹೋಗೋಣ ಅಂದರೆ ಇಲ್ಲಿ ಮಕ್ಕಳು ಸ್ಕೂಲ್ ಬೇರೆ ಇದೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಸಾಂಬಾರು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ, ಮತ್ತು ಹುಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಇನ್ನೊಂದು ಸರಿ ಕುದಿಸಿದರೆ ಸಾಂಬಾರು ರೆಡಿ ಆಗುತ್ತೆ. ಬೆಂಡೆಕಾಯಿ ಇನ್ನೂ ಸ್ವಲ್ಪ ಇದೆ, ಚಟ್ನಿ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಪಾತ್ರೆನೂ ತೊಳೆದು ಇಟ್ಕೊಂಡಿದ್ದೀನಿ.
ಚಟ್ನಿ ಮಾಡಿದ್ರಾಯ್ತು, ಇಟ್ಕೊಂಡಿದ್ದೀನಿ.
ಪಾತ್ರೆ ಏನಿಲ್ಲ, ಇದು ಚಟ್ನಿ ಮಾಡಿದರೆ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಚಟ್ನಿ, ಹಾಗಾಗಿ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ.
ರೊಟ್ಟಿ ಚಪಾತಿ ಬೇಕಾದ್ರೆ ಚಟ್ನಿ ಮಾಡೋಣ ಅಂತ. ಜಾಸ್ತಿ ಆಗುತ್ತೆ ಸಾಂಬಾರಿಗೆ, ಅಷ್ಟೇ ಸಾಕು.
ಇದೆ ಸಾರು ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಹೆಸ್ರು ಕಾಳು ಹಾಕಿ ಮಾಡಿದರೆ. ಈಗ ಅನ್ನಕ್ಕಿಡೋಣ ಅಂತ ಅದೇ ಕುಕ್ಕರಲ್ಲಿ ಅನ್ನಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಊಟ ಮಾಡೋಣ, ಸಂಜೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಸಂಜೆ ಚಪಾತಿ ಮಾಡೋಣ ಅಂತ ಇವಾಗ ಸಾಂಬಾರಿದೆ ಅಲ್ವಾ, ಇದೇ ಸಾಂಬಾರಿಗೆ ಚಪಾತಿ ಮಾಡ್ತೀನಿ.
ಅದೇ ಸಾಂಬಾರಿಗೆ ಅನ್ನ ಇದೆ.
ಈಗ ನಾನು ನಿನ್ನೆ ರೊಟ್ಟಿ ಮಾಡಿದ್ದೆ, ಅದು ಹಾಗೆ ಇತ್ತು ನೋಡಿ. ಕಟಕ್ ರೊಟ್ಟಿ ಬಿಸಿ ಸಾಂಬಾರಿಗೆ ಚೆನ್ನಾಗಿರುತ್ತೆ.
ಈಗ ನಾನು ಊಟ ಮಾಡೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಾನು ನನ್ನ ಮಗ ಊಟ ಮಾಡಿದ್ವಿ ಮಧ್ಯಾಹ್ನ. ಹಾಗೆ ಫ್ರೆಂಡ್ಸ್, ಇದು ಸಂಜೆ. ಇದು ಪ್ರವಚನ ಇತ್ತು ಅಂತ ಹೇಳಿದ್ನಲ್ಲ, ಆವಾಗ ಇದು last day, Sunday last day. ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಜನ ಅಂದರೆ ತುಂಬ ಜನ, ಅಕ್ಕಪಕ್ಕದ ಊರಿನವರೆಲ್ಲ ಬಂದಿದ್ದರು.
ಸಂತೋಷ ಸೌಂದರ್ಯ ಊರಾಗ ಏನು ರಂಗೋಲಿ ಹಾಕಿದ್ರಲ್ಲ ತಾಯಂದಿರು, ಏನು ರಾಮಾಯಣ ಭರತ ಮಹಾಭಾರತ ವಚನ ಬರೆದ ಕೈ ಅಷ್ಟೇ ಶ್ರೇಷ್ಠ ಅಲ್ಲ, ಭಕ್ತಿಯಿಂದ ರಂಗೋಲಿ ಬಿಡಿಸಿದ ಕೈಗಳು ಅಷ್ಟೇ ಶ್ರೇಷ್ಠ.
ನಾನು ವಿಡಿಯೋ ಎಲ್ಲ ಹಾಕಿದ್ದೀನಿ ಪ್ರವಚನದ್ದು, ನೋಡಿ. ಇದು ಫ್ರೆಂಡ್ಸ್, ಇವತ್ತು ಲಾಸ್ಟ್ ಡೇ ಅಂದರೆ ಹನ್ನೆರಡನೇ ದಿನ. ಹನ್ನೆರಡು ದಿನಗಳ ಕಾಲ ತುಂಬಾ ಚೆನ್ನಾಗಿ ಮೂಡಿ ಬಂತು ಇದೊಂದು ಪ್ರವಚನ ಕಾರ್ಯಕ್ರಮ.
ಮತ್ತೆ ಇಷ್ಟು ಜನ ಸೇರಿರಿ, ಇಲ್ಲಿ ಯಾವ ಜಾತಿ ಮತ ಪಂಥ ಏನೂ ಇಲ್ಲ, ಇದನ್ನೆಲ್ಲ ಮರೆತು ಕುಂತಿರಲ್ಲ.
ತುಂಬಾ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತು ಅಂತಲೇ ಹೇಳ್ಬೋದು.
ಇದೇ ಕೂಡಲ ಸಂಗಮ, ಇದು ಇದೊಂದು ಕೂಡಲ ಸಂಗಮ.
ನಮ್ಮ ಊರಲ್ಲಿ ಬ್ಯಾಡಗಿಯಲ್ಲಿ ಏನೋ ಒಂದು ಜಾತ್ರೆ ಇದೆ ಅನ್ನಿಸ್ತು. ಒಂದು ಹನ್ನೆರಡು ದಿನಗಳ ಕಾಲ ದಿನಾನೂ ಒಂದೊಂದು ಊರಲ್ಲಿ ಪಾದಯಾತ್ರೆ, ಸದ್ಭಾವನಾ ಪಾದಯಾತ್ರೆ ಆಗಿರ್ಬೋದು, ಸಂಜೆ ಪ್ರವಚನ ಆಗಿರ್ಬೋದು, ಒಂದು ಸಂಭ್ರಮದ ವಾತಾವರಣ ಅಂತಲೇ ಹೇಳ್ಬೋದು ನಮ್ಮ ಬ್ಯಾಡಗಿಯಲ್ಲಿ.
ಇಲ್ಲಿ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಬಹಳ ಕಷ್ಟಪಟ್ಟಿದ್ದಾರೆ. ಅವರ ಸೇವೆಗೆ ತಮ್ಮದೆಲ್ಲ ಒಂದು ಧನ್ಯವಾದ ಇರಲಿ. ತಮಗೂ ಅವರಿಗೂ ಒಳ್ಳೆಯದಾಗಲಿ. ನಮಗೆಲ್ಲ ಶರಣು ಶರಣ. ದಯವಿಟ್ಟು ಸಾವಕಾಶವಾಗಿ ಹೋಗಿ.
ಫ್ರೆಂಡ್ಸ್, ಇದು ಲಾಸ್ಟಿಗೆ ಹೋಗುವಾಗ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅವರ ಮಾತುಗಳನ್ನು ಕೇಳಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. Thank you for watching.
ಸಂತೋಷ ಸೌಂದರ್ಯ ಊರಾಗ ಏನು ರಂಗೋಲಿ ಹಾಕಿದ್ರಲ್ಲ ತಾಯಂದಿರು, ಏನು ರಾಮಾಯಣ ಭರತ ಮಹಾಭಾರತ ವಚನ ಬರೆದ ಕೈ ಅಷ್ಟೇ ಶ್ರೇಷ್ಠ ಅಲ್ಲ, ಭಕ್ತಿಯಿಂದ ರಂಗೋಲಿ ಬಿಡಿಸಿದ ಕೈಗಳು ಅಷ್ಟೇ ಶ್ರೇಷ್ಠ. ಮತ್ತೆ ಇಷ್ಟು ಜನ ಸೇರಿರಿ, ಇಲ್ಲಿ ಯಾವ ಜಾತಿ ಮತ ಪಂಥ ಏನೂ ಇಲ್ಲ, ಇದನ್ನೆಲ್ಲ ಮರೆತು ಕುಂತಿರಲ್ಲ. ಇದೇ ಕೂಡಲ ಸಂಗಮ, ಇದು ಇದೊಂದು ಕೂಡಲ ಸಂಗಮ. ಇಲ್ಲಿ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಬಹಳ ಕಷ್ಟಪಟ್ಟಿದ್ದಾರೆ. ಅವರ ಸೇವೆಗೆ ತಮ್ಮದೆಲ್ಲ ಒಂದು ಧನ್ಯವಾದ ಇರಲಿ. ತಮಗೂ ಅವರಿಗೂ ಒಳ್ಳೆಯದಾಗಲಿ. ನಮಗೆಲ್ಲ ಶರಣು ಶರಣ. ದಯವಿಟ್ಟು ಸಾವಕಾಶವಾಗಿ ಹೋಗಿ. ಶರಣು ಶರಣ.
ಮೇಲೆ ನಾ ಆಫ್ ಮಾಡೋದು ಹಂಗಲ್ಲಲೇ, ಹಿಂಗ್ ಮಾಡೋ ಕೆಳಗಿಟ್ಟ.
ಈ ಒಂದು ಈ ಸ್ಮರಣೀಯ ಸ್ಮರಣೀಯ ಕಾರ್ಯಕ್ರಮಕ್ಕೆ ಎಲ್ಲ ಸಮರ್ಥ ಸಂದರ್ಶಕರು ಕೊಡುಗೆಗೋಸ್ಕರ ಆದಂಥ ಧನ್ಯವಾದಗಳು. ನಮ್ಮ ಸಹಕಾರ ಸಹಕಾರಕ್ಕೆ ನಮ್ಮ ಬ್ಯಾಡಗಿ ತಾಲೂಕಿನ ಎಲ್ಲ ಸದಸ್ಯರಿಗೆ, ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಮನೆಯ ಪರವಾಗಿ ಹೃತ್ಪೂರ್ವಕವಾದಂಥ
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸಂಜೆ ಏಳುವರೆ ಆಗಿತ್ತು ಮನೆಗೆ ಬಂದಾಗ. ಮಗ ಟಿ ವಿ ನೋಡ್ತಿದ್ದಾನೆ. ನಾನು ಸಾಂಬಾರಿತ್ತು, ಚಪಾತಿ ಮಾಡಬೇಕು ಅಂದಿದ್ನಲ್ವ, ಹಾಗಾಗಿ ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಸಿಟ್ಟಿದ್ದೀನಿ. ಚಪಾತಿ ಮಾಡಿದರೆ ಆಯಿತು. ಫ್ರೆಂಡ್ಸ್, ಇದು Sunday vlog, morning to night ಅಂತಲೇ ಹೇಳ್ಬೋದು. ಮತ್ತೆ ಸಿಗೋಣ. Thank you for watching.